ಆದ್ಮೇಲೆ ಈಗ ಕೊಬ್ಬರಿ ಟೆಂಡರ್ ಅಂತಕ್ಕಂಥ ಒಂದು ವಿಚಾರ ಸಾಕಷ್ಟು ರೈತರಲ್ಲಿ ಗೊಂದಲ ಇದೆ, ಈಗಲೂ ಕೂಡ ಗೊಂದಲ ಇದೆ, ಮೊದಲಿಂದಲೂ ಸಾಕಷ್ಟು ಗೊಂದಲ ಇತ್ತು. ಈಗ ಏನಪ್ಪ ಈ ಒಂದು ಟೆಂಡರ್ ಗೊಂದಲ ಅಂತಂದ್ರೆ, ಈಗ ಹೊಸ ಬದಲಾವಣೆ ಆಗಿದೆ. ಸೊ ಇದು ತುಂಬಾ ಅನುಕೂಲ ಆಗಿದೆ ಅಂತಕ್ಕಂಥ ವಿಚಾರವನ್ನ ಸಾಕಷ್ಟು ಮಂದಿ ಹೇಳ್ತಾ ಇದ್ದಾರೆ. ಈಗ ಇದನ್ನ ನಾನು ಹೇಳ್ತೀನಿ, ಇದನ್ನ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಹೊಸ ಬದಲಾವಣೆಯಿಂದ ಏನ್ ಅನುಕೂಲನೋ ಅಥವಾ ಏನಾಗಿದೆ, ರೈತ ಈಗ ಏನಿದ್ದಾನೆ ಅದನ್ನ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ಒಂದು ಪರ್ಟಿಕ್ಯುಲರ್ ಈ ಒಂದು ಇದರಲ್ಲಿ ಟೆಂಡರ್ ಈ ಒಂದು ವಿಚಾರ ಏನಿದೆ ಸಾಕಷ್ಟು ಗೊಂದಲವಂತೂ ಸೃಷ್ಟಿ ಮಾಡಿರೋದು ಸತ್ಯ. ಸೊ ಈಗ ಬಹುಶಃ ನನ್ನ ಒಂದು Navi Times page ಅಲ್ಲಿ ಆ ಒಂದು ಇದನ್ನ ನೀವು ನೋಡಿರ್ತೀರಾ, ಕನಿಷ್ಠ ಗರಿಷ್ಠ ಮಾದರಿ ಅಂತ ಹೇಳಿ ನೀವು ನೋಡಿರ್ತೀರಾ. ಸೊ ಈ ಒಂದು ಕನಿಷ್ಠ ಗರಿಷ್ಠ ಮಾದರಿ ಅಂತಕ್ಕಂಥ ಒಂದು ಏನಿದೆ ಅದ್ರಲ್ಲಿ ನೀವು ಕಾಮೆಂಟ್ ಕೂಡ ಮಾಡಿದೀರಾ, ಮತ್ತೆ ಅದನ್ನ ನಾನು ಕ್ಲಾರಿಫೈ ಮಾಡಿದೀನಿ ಇದು ಏನು ಎಂತು ಅಂತ ಹೇಳಿ. ಬೇರೆ ಯಾವುದೋ ಒಂದು ಪೇಜಸ್ ಅಲ್ಲಿ ನೀವು ಈ ಟೆಂಡರ್ ಆಗಿ ಇದಲ್ವ ಆಗಿರೋದು ರೇಟು, ನೀವು ನೋಡಿದ್ರೆ ಇದು ಹಾಕಿದ್ದೀರಾ ಅಂತ ಹೇಳಿದ್ರ. ಸೊ ನಾನು ಮೊದಲೇ ನಿಮಗೆ ಹೇಳಿದ್ದೀನಿ, ರೆಮ್ಸ್ ಅಂತಕ್ಕಂಥದ್ದು ಅಫಿಷಿಯಲ್ ಆಗಿ ಅದನ್ನ ಅನೌನ್ಸ್ ಮಾಡ್ತದೆ ಟೆಂಡರ್ ದರವನ್ನ, ಒಂದು APMC ಅಲ್ಲಿ ನಡೆದಿರ್ತಕ್ಕಂಥ ಸಂಪೂರ್ಣ ದರವನ್ನ. ಸೊ ಇಲ್ಲಿ ನೀವು ಹಾಕಿರ್ತಕ್ಕಂಥ ಕಾಮೆಂಟ್ ತಪ್ಪು ಅಂತ ಅಲ್ಲ, ಸರಿನೇ ಅದನ್ನು. ಹೇಗೆ ಅದು ಈಗ ಬಹುಶಃ ನೀವು ಅಬ್ಸರ್ವ್ ಮಾಡಿರ್ತೀರಾ. ಸೊ ಮೊದಲಿನಿಂದ ಒಂದಿಷ್ಟು ಒಂದು ಮೆಲ್ಕ್ ಹಾಕೋಣ. ಸೊ ಈಗ APMC ಅಲ್ಲಿ ಏನು ಟೆಂಡರ್ ಪ್ರಕ್ರಿಯೆ ಮೊದಲೆಲ್ಲ ಯಾವ ರೀತಿ ಓಪನ್ ಆಕ್ಷನ್ ಆಗ್ತಾ ಇತ್ತು, ಅಥವಾ ಅವ್ನ ಕ್ವಾಲಿಟಿ ಬೇಸಲ್ಲಿ ಯಾರು ರೈತ ತೆಗೆದುಕೊಂಡು ಹೋಗಿರ್ತಾನೆ ಆ ಒಂದು ಕ್ವಾಲಿಟಿಗೆ ಆ ರೇಟ್ ಸಿಕ್ತಿತ್ತು, ಓಪನ್ ಅಲ್ಲಿ ಆಕ್ಷನ್ ಆಗ್ತಾ ಇತ್ತು, ಸಾಲಾಗಿ ನಿಲ್ಲಿಸಿ ಆ ಒಂದು ನಿಮ್ಮ ಒಂದು ಕ್ವಾಲಿಟಿ ಬೇಸ್ಗೆ ನಿಮ್ಮ ಉತ್ಪನ್ನಕ್ಕೆ ಗುಣಮಟ್ಟದ ಆಧಾರದ ಮೇಲೆ ದರ ಸಿಗ್ತಾ ಇತ್ತು. ನಂತರ ಬರ್ತಾ ಬರ್ತಾ ಏನಾಯ್ತು, ಇಲ್ಲ ಇದು ಒಬ್ರಿಗೆ ಒಂದ್ ರೇಟ್ ಆಗುತ್ತೆ ಇನ್ನೊಂದು ರೇಟ್ ಆಗುತ್ತೆ ಅಂತ ಹೇಳಿ ಒಂದಿಷ್ಟು ಇದಾಗಿ ಒಂದೇ ರೇಟ್ನ ಯೂನಿವರ್ಸಲ್ ರೇಟ್ ಆಗಿ ಇಡೀ APMC ಅಲ್ಲಿ ಈಗಲೂ ಕೂಡ ಅದೇ ನಡೀತಾ ಇರೋದು. ಬಟ್ ಆದ್ರೆ ಇಲ್ಲಿ ಗುಣಮಟ್ಟ ಇರ್ತಕ್ಕಂಥ ಕೊಬ್ಬರಿಗೂ ಗುಣಮಟ್ಟ ಇಲ್ದಲೇ ಇರ್ತಕ್ಕಂಥ ಕೊಬ್ಬರಿಗೂ ಸೇಮ್ ಒಂದೇ ರೇಟು ಸಿಗ್ತಾ ಇದೆ. ಈಗ ನೀವು APMC ಕಾರ್ಯದರ್ಶಿಗಳು ಕಳೆದ ಒಂದು ಈಗೇನು ಬದಲಾವಣೆ ಆಗೋದಕ್ಕಿಂತ ಮುಂಚೆ ಕೊನೆಯ ಹಂತದಲ್ಲಿ ಮೈಕ್ ಹಾಕಿ ನೀವು ಮಾತಾಡಿರೋದನ್ನ ನೋಡಿರ್ತೀರಾ. ಸೊ ಇದು ಗರಿಷ್ಠ ಟೆಂಡರ್ ಆಗಿದೆ, ಈ ಟೆಂಡರ್ಗೆ ನೀವೆಲ್ಲರೂ ಕೂಡ ಟೆಂಡರ್ ಹಾಕ್ಬೇಕು ಅಂತ ಹೇಳಿ ಸಾಕಷ್ಟು ಅವ್ರು ಮಾತನಾಡಿದ್ದಾರೆ. ಮತ್ತೆ ಆ ಒಂದು ವಿಚಾರಕ್ಕೆ ಯಾರೋ ಒಬ್ರು ಗರಿಷ್ಠ ಟೆಂಡರ್ ಹಾಕಿದಾಗ MLA ಅವರು ಕೂಡ ಬಂದು ಅವರಿಗೆ ನೀವ್ ಏನಕ್ಕೆ ಹಾಕಿದ್ರಿ ಇಷ್ಟೊಂದು ಟೆಂಡರ್ನ ಬಿಡ್ ಮಾಡಿದಿರ ಅಂತ ಹೇಳಿ ಅವ್ರಿಗೆ ಏನೋ ದಂಡ ಪ್ರಕ್ರಿಯೆ, ಅದು ಎಷ್ಟು ದಂಡ ವಸೂಲಿ ಆಯ್ತೋ ಇಲ್ವೋ ನಮಗಂತೂ ಸತ್ಯವಾಗ್ಲೂ ಗೊತ್ತಿಲ್ಲ. ನಾನು ಹೋಗಿದ್ದೆ ಅವತ್ತಿನ ಸಂದರ್ಭದಲ್ಲಿ, ದಂಡ ಎಷ್ಟು ವಸೂಲಿ ಆಯ್ತು ಅಂತ ನನಗಂತೂ ಗೊತ್ತಿಲ್ಲ. ಸೊ ಇಲ್ಲಿ ವಾಸ್ತವವಾಗಿ ಅಲ್ಲಿ ಏನ್ ಗುಣಮಟ್ಟದ ಆಧಾರದ ಮೇಲೆ ರೈತನಿಗೆ ದರ ಸಿಗಬೇಕಾಗಿರ್ತಕ್ಕಂಥದ್ದು ಏನು APMC ಕಾರ್ಯದರ್ಶಿಗಳು ಈಗ ನಾನೇನ್ ಕನಿಷ್ಠ ಮಾದರಿ ಗರಿಷ್ಠ ಅಂತ ಹೇಳಿ ಮೂರು ಅಂಶಗಳನ್ನ ಹೇಳಿದೆ. ಇದರಲ್ಲೂ ಯಾವುದೇ ರೀತಿಯಾದಂತ ಗರಿಷ್ಠನ ಅಥವಾ ಏನು ಈಗ ಮ್ಯಾಕ್ಸಿಮಮ್ ಗರಿಷ್ಠ ಏನ್ ರೇಟ್ ಕೋಟ್ ಆಗಿರುತ್ತೆ APMC maximum ಬಿಟ್ ರೇಟ್ ಕೋಟ್ ಆಗಿರುತ್ತೆ, ಅದನ್ನ ಎಲ್ಲಾ ರೈತರಿಗೂ ಸಿಗ್ತಾ ಇದೆಯಾ? ಖಂಡಿತ ಸಿಗ್ತಾ ಇಲ್ಲ. ಯಾವುದೋ ಒಂದು ಅಥವಾ ಎರಡು ಅಂಗಡಿಗಳಲ್ಲಿ ಏನು ಪಟ್ಟಿ ಮಾಡ್ತಾರೆ ಅಥವಾ ಆ ಅಂಗಡಿಗಳಲ್ಲಿ ಯಾವ ರೈತನಿಗೆ ಆಕ್ಷನ್ ಆಗಿರುತ್ತೆ, ಇಡೀ APMC ಇರ್ತಕ್ಕಂಥ ಎಲ್ಲಾ ಅಂಗಡಿಗಳಲ್ಲೂ ಎಲ್ಲಾ ಟೆಂಡರ್ ಇದರಲ್ಲೂ ಕೂಡ ರೈತನಿಗೆ ಅದೇ ಒಂದು ದರವನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಇಲ್ಲಿ ಎಪಿಎಂಸಿ ಒಂದು ಟೆಂಡರ್ ಗೊಂದಲ ಆಗೋದಕ್ಕೆ ಇದೇ ಕಾರಣ ಮೇನು. ಯಾವುದೋ ಒಂದ್ ಅಂಗಡಿಲಿ ನಿರ್ಧಾರ ಆಗಿರೋ ರೇಟ್ನ ಎಲ್ಲಾ ರೈತರಿಗೂ ಅದನ್ನೇ ಹಾಕ್ತೀರಾ. ಸೊ ಅವಾಗ ರೈತನಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಇದೇನಪ್ಪ ಇದು, ಅಲ್ಲಿ ನೋಡಿದ್ರೆ ಕನಿಷ್ಠ ಗರಿಷ್ಠ ಮಾದರಿ ಈ ರೇಟ್ ಇದೆ, ಈ ಅಂಗಡಿಲಿ ನೋಡಿದ್ರೆ ಇದು ಹಾಕ್ತಿದ್ದಾರೆ ಅಂತಕ್ಕಂಥ ಗೊಂದಲ ಈಗಲೂ ಇದೆ. ಸೊ ನೆಕ್ಸ್ಟ್ ನಾನು ಅದನ್ನ ಎಪಿಎಂಸಿ ಟೆಂಡರ್ ಈ ಹೊಸ ಬದಲಾವಣೆಯಲ್ಲಿ ಏನ್ ಆಗಬೇಕಾಗಿತ್ತು, ಆಕ್ಚುಲಿ ಅದು ಏನ್ ಆಗಿಲ್ಲ ಅಂತಕ್ಕಂಥದ್ದನ್ನ ಕ್ಲಾರಿಫೈ ಮಾಡ್ತೀನಿ. ಸೊ ಇದನ್ನ ನಾನು ಹೇಳಕ್ ಬಂದಿದ್ದು, ನಿಮ್ಮ ಗುಣಮಟ್ಟದ ಆಧಾರದ ಮೇಲೆ ನೀವು ಬಿಡ್ತಕ್ಕಂಥ ಅಂಗಡಿಯಲ್ಲಿ ಅಷ್ಟು ದರ ಸಿಗ್ತಾ ಇದೆಯಾ, ನಂಬರ್ 1. ನಂಬರ್ 2, ಎಪಿಎಂಸಿ ಕಾರ್ಯದರ್ಶಿಗಳು ಹೇಳದಂತೆ ಆ ಲಾಸ್ಟ್ ಟೈಮಲ್ಲಿ, ಅಂದ್ರೆ ಈಗಲ್ಲ, ಲಾಸ್ಟ್ ಇದರಲ್ಲಿ ಗರಿಷ್ಠವಾಗಿ ಇಷ್ಟು ಟೆಂಡರ್ ಆಗಿದೆ, ಎಲ್ಲರೂ ಅಷ್ಟನ್ನೇ ಪಟ್ಟಿ ಮಾಡಬೇಕು ಅಂತ ಅನ್ನೋದು ಎಷ್ಟು ದಿವಸ ನಡೀತದು, ನಂಬರ್ 2. ನಂಬರ್ 3, ಸೊ ಈಗ ಪ್ರೆಸೆಂಟ್ ಸಿಚುಯೇಷನ್ಸ್ ಅಲ್ಲಿ ಈಗಲೂ ಕೂಡ ಮೊದಲಿನಂತೆ ಈಗಲೂ ಕೂಡ ಒಂದು ಅಂಗಡಿಲಿ ಏನ್ ಪಟ್ಟಿ ಮಾಡ್ತಾರೆ ಅದನ್ನೇ ಇಡೀ ಎಪಿಎಂಸಿನೂ ಕೂಡ ಪಟ್ಟಿ ಮಾಡ್ತಾ ಇರೋದು, ಇದು ವಾಸ್ತವ ಸತ್ಯ. ನೆಕ್ಸ್ಟ್ ಎಪಿಎಂಸಿ ಹೊಸ ಬದಲಾವಣೆಯ ಒಂದು ವಿಚಾರವನ್ನು ನಾನು ಮಾತನಾಡ್ತೀನಿ. ನಮಸ್ಕಾರ.